ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳಲ್ಲಿ ಅಭ್ಯಾಸ 4.3 ಶೇಷ ಪ್ರಮೇಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಅಭ್ಯಾಸ 4.3ರಲ್ಲಿ ನೋಡೋಣ. ಏನು ಕೊಟ್ಟಿದ್ದೇನೆ ಫಸ್ಟ್ ಕ್ವಶನ್ ಅಂದರೆ, ಈ ಕೆಳಗಿನವುಗಳಿಂದ x³ plus 3x² plus 3x plus 1 ಭಾಗಿಸಿದಾಗ ಸಿಗುವ ಶೇಷವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಶೇಷವನ್ನು ನಾವು ಕಂಡುಹಿಡಿಬೇಕು. ಶೇಷ ಕಂಡುಹಿಡಿಯೋದಕ್ಕೆ ಇಲ್ಲಿ ನಮಗೆ ಬಹುಪದೋಕ್ತಿಯನ್ನು ಕೊಟ್ಟಿದ್ದಾನೆ. ಅಂದರೆ p of x is equal to x cube plus 3x² plus 3x plus 1. ಇದು ನಮಗೆ ಬಹುಪದೋಕ್ತಿ. ಇಲ್ಲಿ ನಮಗೆ ಜಿ ಆಫ್ ಎಕ್ಸನ್ನು ಫಸ್ಟು, ಸೆಕೆಂಡು, ತರ್ಡು, ಫೋರ್ತು, ಫಿಫ್ತು ಇವಿಷ್ಟು ಕೊಟ್ಟಿದ್ದಾನೆ. ಇವಿಷ್ಟರಲ್ಲಿ ಶೇಷ ಏನು ಬರುತ್ತೆ ಅಂತಂದೇಳಿ ಕಂಡುಹಿಡಿಬೇಕು. ಇದರಲ್ಲಿ ನಮಗೆ ಎರಡು ಥರ ಶೇಷವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಒಂದು ದೀರ್ಘ ಭಾಗಾಕಾರದಿಂದ, ಇನ್ನೊಂದು ನಮಗೆ g of x is equal to 0 ಮಾಡಿಕೊಂಡು ಅದರ ಮೇಲೆ ನಾವು ಶೇಷವನ್ನು ಕಂಡುಹಿಡಿತಕ್ಕಂಥದ್ದು. ಫಸ್ಟ್ ಬಂತು ಎರಡನ್ನು ನಾನು ತೋರಿಸ್ತೀನಿ, ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ಮಾಡಿ. ಫಸ್ಟ್ ಬಂತು ದೀರ್ಘ ಭಾಗಾಕಾರದಿಂದ ಶೇಷವನ್ನು ಕಂಡುಹಿಡಿಯುವುದು. ಮೊದಲನೇದಾಗಿ ನಾವು ಫಸ್ಟ್ ಬಂತು ಯಾವುದಿದೆ ನಮ್ಮದು x plus 1. ಇದನ್ನೇ ನಾವು g of x is equal to x plus 1 ಅಂತ ತಗೊಳ್ತೀವಿ. ಈಗ ಫಸ್ಟ್ ಒಂದರಲ್ಲಿ ನಾನೇನು ಮಾಡ್ತೀನಿ, x plus 1 divide ಯಾವ್ದು ನಮ್ಮದು ಬರ್ತಕ್ಕಂಥದ್ದು x cube plus 3x² plus 3x plus 1. ಅಂದಮೇಲೆ ಇಲ್ಲಿ ನಾವು ಯಾವಾಗಲೂ ಕೂಡ ಭಾಗಾಕಾರ ಮಾಡಬೇಕಾದ್ರೆ ನಮ್ಮದು ಸಂಖ್ಯೆ ಅಲ್ಲ, ಸಂಖ್ಯೆ ಆದರೆ ನಮಗೆ ಮಲ್ಟಿಪಲ್ಸ್ ಗೊತ್ತಾಗುತ್ತೆ. ಆದರೆ ಇಲ್ಲಿ ಚರಾಕ್ಷರ ಇರೋದ್ರಿಂದ ಫಸ್ಟ್ ಒಂತನ್ನು ತಗೊಳ್ಳೋಣ. X cube divided by x is equal to ಏನಾಗುತ್ತೆ, ಮೇಲ್ಗಡೆ ಬಂತು ಅಂದರೆ ಘಾತಸೂಚಿ ಒಂದಿದೆ, ಎಕ್ಸ್ ಕ್ಯೂಬ್ ಮೈನಸ್ 1 ಅಂದರೆ ಅಲ್ಲಿ ನಮಗೆ ಎಕ್ಸ್ ಸ್ಕ್ವಯರ್ ಬರುತ್ತೆ. ಅಂದರೆ ಎಕ್ಸ್ ಸ್ಕ್ವಯರ್ನಿಂದ ಎಕ್ಸ್ ಪ್ಲಸ್ 1ಅನ್ನು ಗುಣಿಸೋಣ. ಎಕ್ಸ್ ಸ್ಕ್ವಯರ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಕ್ಯೂಬ್ ಆಯಿತು, ಎಕ್ಸ್ ಸ್ಕ್ವಯರ್ ಇಂಟು 1 ಅಂದರೆ ಎಕ್ಸ್ ಸ್ಕ್ವಯರ್ ಆಯಿತು. ಅಂದರೆ ನಾವಿಲ್ಲಿ ಯಾವುದನ್ನು ತಗೋಬೇಕು, ಎಕ್ಸ್ ಸ್ಕ್ವಯರ್ ತಗೋಬೇಕು. ಎಕ್ಸ್ ಸ್ಕ್ವಯರ್ನಿಂದ ಭಾಗಿಸಿದರೆ x cube plus ಎಕ್ಸ್ ಸ್ಕ್ವಯರ್ ಕಳೆದ್ರೆ ನಮಗೆ ಯಾವಾಗಲೂ ಕೂಡ ಚಿಹ್ನೆ ಏನಾಗುತ್ತೆ? ಪ್ಲಸ್ ಇದ್ದರೆ ಮೈನಸ್ಸು, ಮೈನಸ್ ಇದ್ದರೆ ಪ್ಲಸ್ ಬರುತ್ತೆ. ಫಸ್ಟ್ ಒಂದು ಕ್ಯಾನ್ಸಲ್ ಆಗುತ್ತೆ. ಉಳಿತಕ್ಕಂಥದ್ದು ಮೂರರಲ್ಲಿ ಒಂದು ಕಳೆದ್ರೆ ಎರಡು x square plus 3x plus 1 ಬಂತು. ಇಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಇದೆ, ಮತ್ತು ಕೂಡ ನಮ್ದು ಇದೇ ಮೆಥಡ್ನಲ್ಲಿ ನಾವು ತಗೊಳ್ತೀವಿ. ಎರಡು ಎಕ್ಸ್ ಸ್ಕ್ವಯರ್ ಬೈ ಎಕ್ಸ್ ಅಂದರೆ is equal to ಎರಡು ಎಕ್ಸ್ ಸ್ಕ್ವಯರ್, ಎಕ್ಸ್ ಇರ್ತಕ್ಕಂಥದ್ದು ಮೇಲ್ಗಡೆ ಬಂದರೆ ಘಾತ ಸೂಚಿ ಒಂದಾಗುತ್ತೆ, ಅಲ್ಲಿಗೆ ಉಳಿತಕ್ಕಂಥದ್ದು ಎರಡು ಎಕ್ಸ್ ಆಗುತ್ತೆ. ಅಂದರೆ ಎರಡು ಎಕ್ಸ್ನಿಂದ ಎಕ್ಸ್ ಪ್ಲಸ್ ಒನ್ನನ್ನು ಮಲ್ಟಿಪ್ಲೈ ಮಾಡೋಣ. ಎರಡು ಎಕ್ಸ್ ಇಂಟು ಎಕ್ಸ್ ಅಂದರೆ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಇಂಟು ಒನ್ ಅಂದರೆ ಎರಡು ಎಕ್ಸ್ ಆಯಿತು. ಅಂದರೆ ಇಲ್ಲಿ ನಾವು ಯಾವುದನ್ನು ತಗೊಳ್ತೀವಿ? ಎರಡು ಎಕ್ಸ್, ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್, ಅಲ್ಲಿಗೆ ಚಿಹ್ನೆ ಬದಲಾವಣೆ ಆಯಿತು. ಎರಡು ಎಕ್ಸ್ ಸ್ಕ್ವಯರ್ ಎರಡು ಎಕ್ಸ್ ಸ್ಕ್ವಯರ್ ಕ್ಯಾನ್ಸಲ್, ಮೂರ ಎರಡು ಅಂದರೆ ಒಂದು, ಒಂದು ಎಕ್ಸ್ ಅಥವಾ ಎಕ್ಸ್ ಇದೆ. ಅಂದರೆ ಈ ಘಾತ ಸೂಚಿ ಈ ಘಾತ ಸೂಚಿ ಒಂದೇ ಇರೋದ್ರಿಂದ ಇನ್ನೂ ಕೂಡ ನಾವು ಭಾಗಾಕಾರ ಮಾಡೋದಕ್ಕೆ ಬರುತ್ತೆ. ಎರಡೂ ಕೂಡ ಒಂದೇ ಇರೋದ್ರಿಂದ ಪ್ಲಸ್ ಒನ್ರಿಂದ ಮಾಡೋಣ. ಒಂದರಿಂದ ಮಾಡಿದರೆ ಎಕ್ಸ್ ಪ್ಲಸ್ ಒನ್ ಆಯಿತು, ಮೈನಸ್ ಮೈನಸ್ ಕ್ಯಾನ್ಸಲ್. ಅಲ್ಲಿಗೆ ನಮಗೆ ಶೇಷ ಏನು ಬಂತು? Is equal to 0 ಬಂತು. ಇದು ನಮಗೆ ದೀರ್ಘ ಭಾಗಾಕಾರದಿಂದ ಬಂದಿರತಕ್ಕಂಥದ್ದು. ಆಗಿದ್ಮೇಲೆ ಇಲ್ಲಿ ಮಾಮೂಲಿಯಾಗಿರ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ಮೆಥಡ್ನಲ್ಲಿ ತಗೊಳ್ಳೋದಾದರೆ ಜಿ ಆಫ್ ಎಕ್ಸನ್ನು 0ಕ್ಕೆ ನಾವು ತಗೊಂಡು 0 x plus 1 x is equal to -1 ಆಗುತ್ತೆ. X is equal to -1. ಹಾಗೆಯೇ ಪಿ ಆಫ್ ಎಕ್ಸ್, ಎಕ್ಸ್ ಬದಲು ಯಾವುದು? -1 ಹಾಕಿದರೆ -1 whole cube plus 3 into -1 square plus 3 into -1 plus 1 is equal to minus 3 ಸತಿ ಇರೋದ್ರಿಂದ minus into minus plus, plus into minus minus 1 plus minus into minus plus ಆಯಿತು. ಮೂರ ಒಂದಲೇ ಮೂರು, ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರ ಒಂದಲೇ ಮೂರು ಪ್ಲಸ್ ಒನ್. ಅಲ್ಲಿಗೆ -1 plus 1 plus 3 minus 3. ಅಲ್ಲಿ ಉಳಿತಕ್ಕಂಥದ್ದು P of -1 is equal to 0. ಅಂದರೆ ಇಲ್ಲೂ ಕೂಡ ಶೇಷ ಏನು ಬಂತು? 0 ಬಂತು. ನಾವು ಎರಡೂ ಮೆಥಡ್ನಲ್ಲೂ ಕೂಡ ನಮ್ಮ ಬೆಲೆ ಏನು ಬರುತ್ತೆ? 0 ಬರುತ್ತೆ. ನಮಗೆ ಇಂಥದೇ ಮೆಥಡ್ನಲ್ಲಿ ಮಾಡಿರಿ ಅಂತ ಕೇಳದೇ ಇರೋದ್ರಿಂದ ನಾವು ಇದೇ ಮೆಥಡ್ನಲ್ಲಿ ಮಾಡ್ಬೋದು, ಅಥವಾ ದೀರ್ಘ ಭಾಗಾಕಾರದಿಂದ ಕೇಳಿದರೆ ಈ ಮೆಥಡ್ನಲ್ಲಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅಂತ ನಾವು ನೋಡೋಣ.
ಸೆಕೆಂಡ್ ಒನ್ ಇರ್ತಕ್ಕಂಥದ್ದು g of x is equal to x minus 1 by 2 0 x minus 1 by 2 x is equal to ಏನು ಬಂತು? 1 by 2 ಆಯಿತು. ಆಗಿದ್ಮೇಲೆ p of 1 by 2 is equal to x cube 1 by 2 whole cube plus 3 into 1 by 2 whole square plus 3 into 1 by 2 plus 1. ಅಲ್ಲಿಗೆ 1 2 ಕ್ಯೂಬ್ ಇರೋದ್ರಿಂದ 1 2 2 4, 4 2 8 ಆಯಿತು. ಇಲ್ಲಿ 3 1 3, 2 2 4 ಪ್ಲಸ್ 3 1 3 by 2 plus 1. ಇಲ್ಲಿ 8 4 2 ಇದೆ. 8 4 2ಕ್ಕೆ ಲಾಸ ತಗೊಳ್ರಿ. 2 2 2 4, 2 2 2 1, 2 2 2 1 1, 2 1. ಅಲ್ಲಿಗೆ 2 2 4, 4 2 8 ಆಯಿತು. 8 ಆದರೆ 8ರಿಂದ 1 ಹೋಗುತ್ತೆ. ಅಲ್ಲಿಗೆ 1, 4 2 8 ಅಂತಂದು ಹೇಳಿದರೆ 3 ಇಂಟು 2 ಪ್ಲಸ್ 2 4 3 ಇಂಟು 4 ಪ್ಲಸ್ 8 1 8 is equal to ನಮಗೇನು ಬರುತ್ತೆ ಬೆಲೆ? ಹೆಂಗಾದರೆ ಬರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋದಾದರೆ P of 1 by 2 is equal to 1 plus 3 2 6 plus 3 4 12 plus 8 by 8 ಆಯಿತು. P of 1 by 2 is equal to 12 8 20, 27 by 8. ಇದು ಯಾವುದಿದು? ಶೇಷ 27 ಬೈ 8 ಅಂತಕ್ಕಂಥದ್ದು ಪಿ ಆಫ್ 1 ಬೈ 2ನ ಶೇಷ ಆಯಿತು. ಸೆಕೆಂಡ್ ಥರ್ಡ್ ಒನ್ ತಗೊಳ್ಳೋಣ. ಥರ್ಡ್ ಒನ್ರಲ್ಲಿ ಏನು ಬರುತ್ತೆ ನಮ್ಮ ಥರ್ಡ್ ಒನ್ ಇರ್ತಕ್ಕಂಥದ್ದು? ಜಿ ಆಫ್ ಎಕ್ಸ್ ಇದೆ. ಎಕ್ಸ್ ಇದ್ರೂ ಕೂಡ ಏನು ತೊಂದರೆ ಇಲ್ಲ. G of x is equal to x, 0 is equal to x ಆಯಿತು. ಅಲ್ಲಿಗೆ P of 0 is equal to x cube ಅಂದರೆ 0 whole cube plus 3 into 0 square plus 3 into 0 plus 1 is equal to 0 0 0 plus 1 ಅಂದರೆ is equal to 1 ಆಯಿತು. ಅಂದರೆ P of 0 is equal to 1 ಇದು ಶೇಷ ಆಗಿರ್ತಕ್ಕಂಥದ್ದು. ಹಾಗೆಯೇ ಇದು ಕೂಡ ಇದರ ಶೇಷ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ನಾಲ್ಕನೇದನ್ನು ನೋಡೋಣ.
Fourth month ಏನಿದೆ ನಮ್ಮದು? G of x is equal to x plus 5 ಇದೆ. 0 is equal to x plus 5, x is equal to minus 5 ಆಯಿತು. ಅಲ್ಲಿಗೆ P of minus 5 is equal to minus 5 whole cube plus 3 into minus 5 whole square plus 3 into minus 5 plus 1 is equal to minus 5 cube plus 3 5 square minus 3 5 plus 1. ಇದನ್ನು ನಾವು ಪೂರ್ತಿಯಾಗಿ ಸಾಲ್ವ್ ಮಾಡೋಕ್ಕಾಗಲ್ಲ, ಆದ್ದರಿಂದ ಶೇಷ ಇದೇ ಆಗುತ್ತೆ. ಪಿ ಆಫ್ ಮೈನಸ್ 5 ಇದು ನಮಗೆ ಬಂದಿರತಕ್ಕಂಥ g of x is equal to x plus 5ಗೆ ಶೇಷ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಮಂತ್ ಫಿಫ್ತ್ ಮಂತ್ ನೋಡೋಣ. ಫಿಫ್ತ್ ಮಂತ್ನಲ್ಲಿ ಏನಿದೆ? G of x is equal to 5 plus 2x ಇದೆ. ಅಂದರೆ 0 is equal to 5 plus 2x, ಅಲ್ಲಿಗೆ 2x is equal to minus 5, x is equal to minus 5 by 2 ಆಯಿತು. ಆ ಬೆಲೆಯನ್ನು ಹಾಕೋಣ. P of minus 5 by 2 is equal to minus 5 by 2 whole cube plus 3 into minus 5 by 2 whole square plus 3 into minus 5 by 2 plus 1 is equal to 5ನ 3 ಸತಿ ಗುಣಿಸ್ಬೇಕು. 5 into 5 25, 25 into 5 ಅಂದರೆ 125 ಆಗುತ್ತೆ. ಚಿಹ್ನೆ minus into minus plus, plus into minus minus, 2 ಎರಡನ್ನು 3 ಸತಿ ಗುಣಿಸಿದರೆ 8 ಆಯಿತು. Plus 3 into 25 by 4 plus into minus minus 5 ಮೂರಲೆ 15 by 2 plus 1 is equal to minus 125 8 plus 25 ಮೂರಲೆ 75 divided by 4 minus 15 by 2 plus 1. ಅಲ್ಲಿಗೆ 8 4 2 ಲಾಸ ತಗೊಂಡ್ರೆ, ಅಂದರೆ ಮೇಲ್ಗಡೆ ನಾವು 8 4 2ಕ್ಕೆ ಲಾಸ ತೊಗೊಂಡಿದ್ವಿ. 8 4 2 ಲಾಸ ತೊಗೊಂಡಾಗ ಎಷ್ಟು ಬಂದಿದೆ ನಮ್ಮದು? 8 ಬಂದಿದೆ. ಅದೇ 8ನ್ನು ಇಲ್ಲಿ ನಾವು ತಗೊಳ್ತಕ್ಕಂಥದ್ದು. ಏನಾಯಿತು?
8 ಬಂದರೆ ಮೈನಸ್ 125 ಪ್ಲಸ್ ನಾಲ್ಕೆರಡಲೆ 2 into 75 minus 4 into 15 plus 1 into 8, 8 ಆಯಿತು. Is equal to minus 125 plus 75 ಎರಡಲೆ 150 minus 60 plus 8 divided by 8 ಆಯಿತು. Is equal to ಅಲ್ಲಿಗೆ ಅಷ್ಟನ್ನು ಕೂಡ ನಾವು ತಗೊಳ್ಳೋದಾದರೆ 150 ಇದೆ, ಇದು 125 ಮೈನಸ್ 60 ಅಂದರೆ ಮೈನಸ್ 185 ಪ್ಲಸ್ 150 ಪ್ಲಸ್ 8 ಅಂತಂದು ಹೇಳಿದರೆ ಎಷ್ಟಾಗುತ್ತೆ? 158 ಆಯಿತು, ಡಿವೈಡೆಡ್ ಬೈ 8 ಆಯಿತು. Is equal to 15ರಾಗ 8 ಹೋದರೆ 7 ಆಯಿತು. ಹಾಗೆಯೇ ಇದರಲ್ಲಿ ಬರ್ತಕ್ಕಂಥದ್ದು ಯಾವುದು? ಏಳರಾಗ ಐದು ಕಳೆದ್ರೆ 2 ಬರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಎಷ್ಟು ಬಂತು? -27 by 8. ಇದು P of -5 by 2 ಅಂದರೆ ಇದು ನಮಗೆ ಶೇಷ ಆಗಿರ್ತಕ್ಕಂಥದ್ದು. ಅಂದರೆ ಏನಿಲ್ಲ, ಬೆಲೆಯನ್ನು ನಾವು ಝೀರೋಕ್ಕೆ ಹಾಕ್ಕೊಂಡು ಆ ಬೆಲೆಗಳನ್ನು ಹಾಕ್ತಾ ಹೋಗಿ ನಮಗೆ ಶೇಷ ಸಿಗುತ್ತೆ. ಎರಡು ಮೆಥಡ್ನಲ್ಲೂ ಒಂದು ಲೆಕ್ಕ ತೋರಿಸಿದ್ದೀನಿ, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಅದು ಮಾಡಿ. ಇದು ಈಸಿ ಇದೆ, ಶೇಷವನ್ನು ಅಷ್ಟೇ ಕಂಡುಹಿಡಿಯೋದಕ್ಕೆ ಕೇಳಿರೋದ್ರಿಂದ ಇದೇ ಮೆಥಡ್ನಿಂದ ಮಾಡಿದರೆ ಬೆಟ್ರು. ದೀರ್ಘ ಭಾಗಾಕಾರದಿಂದ ಕೇಳಿದರೆ ಮಾತ್ರ ಮಾಡಿ ಅಂತ ಹೇಳ್ತಾ, ನಿಮಗೇನಾದರೂ ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.